ಇವತ್ತಿನ ದಿವಸ ನೂರಾರು ಥರದ ಬಣ್ಣಗಳು, ಎಂತೆಂಥ ಕಲರ್ಗಳು ಬಂದ್ಬಿಟ್ಟವೆ. ಆದ್ರೆ ಹಿಂದಿನ ಕಾಲದಲ್ಲಿ ನಾವು ನಮ್ಮ ಹಿಂದಿನ ಕಾಲ ಏನೋ ಒಂದು ಒಂದು ಐವತ್ತು ನೂರು ಇನ್ನೂರು ವರ್ಷ ವರ್ಷಗಳ ಹಿಂದೆ ನಮ್ಮ ಜನ ಬಳಸ್ತಿದ್ದು ಯಾವ್ದು ಸ್ವಾಮಿ?
ಸುಣ್ಣ.
ಸುಣ್ಣ. ಆ ಸುಣ್ಣನ ನೋಡಿ, ಸುಣ್ಣದ ಗೂಡು ಇದು. ಈ ಸುಣ್ಣದ ಗೂಡ್ಲಿ ಇದನ್ನ ಯಾವ ಊರ್ಲೆ ಆಯ್ಕೆ ಬರೋದು ಇದನ್ನ?
ಕುಡಿಯೋರು.
ಇದು ಸು- ಸುಣ್ಣದ ಕಲ್ಲು ಇದು.
ಹಾಂ.
ಈ ಈ ಕಡೆ ಬನ್ನಿ, ಇಲ್ಲಿ ಇಲ್ಲಿ ಬಾಜೆ ಬಾಜೆ.
ಮೂರು ಸಾವಿರ ಹೋಯ್ತ.
ಅಜ್ಜಿ, ನಿಮ್ಮ ಹೆಸರೇನಂತೆ ಅಜ್ಜಿ?
ನಂಜಿ ಅಂತ.
ನಂಜಮ್ಮ ಅಂತಲಾ?
ಹಾಂ.
ಎಷ್ಟು ವರ್ಷದಿಂದ ಮಾಡ್ತೀರ ಅಜ್ಜಿ ಇದನ್ನ?
ನಾವು ಮಕ್ಕಳನ್ನೆಲ್ಲ ಇದನ್ನೇ ಸಾಕಿನಿ ಕಪ್ಪ.
ಓಹೋ, ನೋಡಿ ಸ್ವಾಮಿ, ಇಂದ
ನಮ್ಗೆ ಹೊಲ ಹೊಲವಿಲ್ಲ ಗದ್ದೆ ಇಲ್ಲ, ಇದೇ ಕಪ್ಪ.
ನೋಡಿ ಸ್ನೇಹಿತರ, ಈ ವಿಡಿಯೋ ಯಾತಕ್ಕೋಸ್ಕರ ಮಾಡ್ತೀನಿ ಅಂದ್ರೆ ಮಾಡ್ತೀನಿ ಅಂತಂದ್ರೆ ಇವತ್ತಿನ ದಿವಸ ಈಗಿನ ಕಾಲದಲ್ಲಿ ಅಂದ್ಕೊಂಡು ಚಂದ್ಕೊಂಡು ನೂರಾರು ಥರದ ಕಂಪ್ನಿ ಬಣ್ಣಗಳು ಬಂದುಬಿಟ್ಟವೆ.
ಹ್ಞೂ.
ಮನೆಗೆ ಯಾವ ಬಣ್ಣ ಬೇಕಾ, ಯಾವ ಕಲರ್ ಬೇಕಾ ಅದನ್ನ ಹೊಡ್ಕೋತಾರೆ. ಆಗಿನ ಕಾಲದಲ್ಲಿ, ಕೊಟ್ಟ ಕಾಲದಲ್ಲಿ, ಪಾಪ ಬಡತನ ಇದ್ದಂಥ ಕಾಲದಲ್ಲಿ ಆಗೆಲ್ಲ ಸುಣ್ಣದ ಗೋಡ, ಮಣ್ಣಿನ ಗೋಡ, ತೊಪ್ಪ ಮನೆ. ಆ ಕೆಮ್ಮಣ್ಣಿನ ಗೋಡ ಮನೆಗಳಿಗೆ ಈ ಸುಣ್ಣ ಮಾರೋರು ಸುಣ್ಣ ಸುಟ್ಕೊಂಡಮ್ಮ ಈ ಹಣ ತುಂಬ್ಕೊ ಬರೋರು. ಬಳ್ಳೆಲ್ಲ ಅಳ್ದು ಅಳ್ದು ಕೊಟ್ಟರೆ ಅದನ್ನ ತಕ್ಕಂದಮ್ಮ ಮನೇಲಿ ಎಮ್ಕಮ್ಮಕ್ಕ ಗುದ್ದು ಮಟ್ಟ ತಕ್ಕಂದಮ್ಮ ಗುದ್ಕೊಂಡು ಆ ಸುಣ್ಣನ ನೀರಿಗೆ ಹಾಕ ಉಣಿ ಹಾಕಂದಮ್ಮ ಮಾರ್ತಿರು. ಈಗ ಸುಣ್ಣ ಮಾರೋರು ಇಲ್ಲ, ಸುಣ್ಣ ಒಡೆಯೋರು ಇಲ್ಲ.